ಓಂ ಗುರುಭ್ಯೋ ನಮಃ. ಶ್ರೀ ಕಾಳಿಕಾದೇವಿ ನಮೋ ನಮಃ. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ ಸ್ತ್ರೀ ಪುರುಷ ವಶೀಕರಣ, ನೀವು ಅಂದುಕೊಂಡಂಥ ವ್ಯಕ್ತಿಯನ್ನು ವೀಕ್ಷಕರೇ ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನಾವು ನೀಡುವಂಥ ಮಾಹಿತಿ ನಿಮಗೆ ಉಪಯೋಗ ಅನಿಸಿದ್ರೆ, ಇಷ್ಟ ಆದರೆ ವೀಕ್ಷಕರೇ ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಅಂತ ಹೇಳ್ತಾ, ನೀವು ಅಂದುಕೊಂಡಂಥ ವ್ಯಕ್ತಿಯನ್ನು ವೀಕ್ಷಕರೇ ನಿಮ್ಮ ಸುಲಭ ದಾರಿಯಲ್ಲಿ ನಿಮ್ಮ ದಾರಿಗೆ ಬರೋ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಪ್ರೀತಿಸಿದವರು ಏನಾದರೂ ದೂರ ಆಗಿದ್ರೆ ಅಥವಾ ದಾಂಪತ್ಯ ಜೀವನದಲ್ಲಿ ಕಲಹವಾಗಿ ದೂರವಾಗಿದ್ರೆ ಅಥವಾ ಗಂಡ ಅಥವಾ ಹೆಂಡತಿ ಪರಸ್ತ್ರೀ ಪರ ಪುರುಷರ ಸಹವಾಸದಿಂದ ವೀಕ್ಷಕರೇ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದ್ರೆ ಅಥವಾ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇರಲ್ಲ, ಸಾಲ ಕೊಟ್ಟವರಾಗಿರ್ಬೋದು ಈಸ್ಕೊಂಡಿರೋರಾಗಿರ್ಬೋದು, ಅವರು ನಿಮ್ಮ ಮಾತು ಕೇಳ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಆ ರೀತಿಯ ಸಮಸ್ಯೆ ಇದ್ರೆ ಅಥವಾ ನಿಮ್ಮ ಮನೆಯಲ್ಲೇ ವೀಕ್ಷಕರೇ ತಂದೆ ತಾಯಿ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಅವರ ಮಧ್ಯೆ ನಿಮ್ಮ ಮಧ್ಯೆ ಸರಿ ಹೊಂದಾಣಿಕೆ ಸರಿ ಆಗ್ತಾ ಇಲ್ಲ, ಅವ್ರು ಹೇಳಿದ್ದು ನಿಮಗೆ ಒಪ್ಪಿಗೆ ಆಗ್ತಾ ಇಲ್ಲ, ನಾವು ಹೇಳಿದ್ದು ಅವರಿಗೆ ಒಪ್ಪಿಗೆ ಆಗ್ತಾ ಇಲ್ಲ. ಅಷ್ಟೇ ಅಲ್ಲ ವೀಕ್ಷಕರೇ, ಆಸ್ತಿ ವಿಚಾರವಾಗಿರ್ಬೋದು, ಮುಂತ ಕೋರ್ಟ್ ಕೇಸ್ ಆಗಿರ್ಬೋದು, ಇಂಥ ವಿಚಾರಗಳಲ್ಲಿ ವೀಕ್ಷಕರೇ ಅಂದುಕೊಂಡಂಥ ವ್ಯಕ್ತಿಯನ್ನು ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ವೀಕ್ಷಕರೇ ಯಾರನ್ನಾದರೂ ನಂಬಿ ಮೋಸವಾಗಿದ್ದರೆ, ನೀವು ಅಂದುಕೊಂಡಂಥ ವ್ಯಕ್ತಿಯಿಂದ ಏನಾದರೂ ಕೆಲಸ ಆಗಬೇಕು ಅಂತ ಇದ್ದರೆ ಅವರನ್ನು ವೀಕ್ಷಕರೇ ಹೇಗೆ ಸುಲಭ ರೀತಿಯಲ್ಲಿ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಶಿವನ ಸಾಕ್ಷಾತ್ ಶಿವನ ಸ್ವರೂಪವಾದಂತಹ ವೀಕ್ಷಕರೇ ಒಂದು ಬಿಲ್ಪತ್ರೆಯ ಬಿಲ್ವಾಪತ್ರೆಯ ಎಲೆಗಳಿಂದ ವೀಕ್ಷಕರೇ ಸುಲಭವಾಗಿ ವಶೀಕರಣವನ್ನು ಮಾಡ್ಕೋಬಹುದು ವೀಕ್ಷಕರೇ. ಕೇವಲ ಒಂದು ಎರಡು ಜೋಡಿಯಾಗಿ ವೀಕ್ಷಕರೇ ಎರಡು ಬಿಲ್ವಪತ್ರೆಯನ್ನು ತಗೊಳ್ಳಿ. ಬಿಲ್ವಪತ್ರೆ ಗಿಡದ ಎಲೆಗೆ ವೀಕ್ಷಕರೇ ಈ ರೀತಿಯಲ್ಲಿ ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಈ ರೀತಿಯಲ್ಲಿ ಬರ್ಕೊಳ್ಳಿ. ಮೊದಲಿಗೆ ಉದಾಹರಣೆಗೆ ನಾನು ಎರಡು ಹೆಸರನ್ನು ತಗೊತಾ ಇದ್ದೀನಿ ವೀಕ್ಷಕರೇ. ಒಂದು ನಾರಾಯಣ್, ಮಧ್ಯಭಾಗದಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕಿ ವಿದ್ಯಾ, ಈ ಎರಡು ಹೆಸರನ್ನು ಉದಾಹರಣೆಗೆ ತಗೊಂಡಿದ್ದೀನಿ. ನಂತರದಲ್ಲಿ ವೀಕ್ಷಕರೇ ಇನ್ನೊಂದು ಎಲೆಗೆ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ಒಂದು ವಶೀಕರಣ ಚಕ್ರವನ್ನು ರಚನೆ ಮಾಡಬೇಕಾಗುತ್ತೆ. ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಅವರ ಹೆಸರನ್ನು ಈ ರೀತಿಯಲ್ಲಿ ಬರಿಬೇಕಾಗುತ್ತೆ. ನೀವು ನಾರಾಯಣನ ಉದಾಹರಣೆಗೆ ತೊಗೊಂಡ್ರೆ ವಿದ್ಯಾ ಅನ್ನೋ ಹೆಸರನ್ನು ಬರಿಬೇಕಾಗುತ್ತೆ. ವಿದ್ಯಾ ಅನ್ನೋರನ್ನ ಉದಾಹರಣೆಗೆ ತೊಗೊಂಡ್ರೆ ಮಾಡ್ತಿರೋರು ಅಂತ ಅಂದ್ಕೊಂಡ್ರೆ ನಾರಾಯಣ ಅನ್ನೋ ಹೆಸರನ್ನ ಬರಿಬೇಕಾಗುತ್ತೆ. ಈ ರೀತಿಯಲ್ಲಿ ಎಡಭಾಗ ಬಲಭಾಗದಲ್ಲೂ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ ಹೀಗೆ ವೀಕ್ಷಕರೇ, ಇಷ್ಟಾದ ನಂತರ ವೀಕ್ಷಕರೇ ಮೂರು ಏಲಕ್ಕಿಯನ್ನು ತಗೋಬೇಕಾಗುತ್ತೆ ವೀಕ್ಷಕರೇ. ಏಲಕ್ಕಿಯಲ್ಲಿ ವೀಕ್ಷಕರೇ ಈ ರೀತಿಯಲ್ಲಿ ಮೂರು ಮಂತ್ರ ಬೀಜಾಕ್ಷರಗಳನ್ನ ರಚನೆ ಮಾಡ್ಕೋಬೇಕಾಗಿರುತ್ತೆ. ಓಂ ಹೀಂ ಕ್ಲೀಂ ಅನ್ನೋ ಮೂರು ಮಂತ್ರ ಬೀಜಾಕ್ಷರಗಳನ್ನು ಏಲಕ್ಕಿ ಮೇಲೆ ರಚನೆ ಮಾಡಿ ದೀಪದಲ್ಲಿ ಸುಡಬೇಕಾಗುತ್ತೆ ವೀಕ್ಷಕರೇ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಏಲಕ್ಕಿಯನ್ನು ಸುಟ್ಟಾದ ನಂತರ ಒಂದು ಮಣ್ಣಿನ ಮಡಿಕೆ ಅಥವಾ ಕುಡಿಕೆಯನ್ನು ತಗೊಳ್ಳಿ. ಈ ಎರಡು ಎಲೆಯನ್ನು ವೀಕ್ಷಕರೇ ಸ್ವಲ್ಪ ಕುಂಕುಮವನ್ನು ಹಾಕಿ ಮುಖಾಮುಖಿಯಾಗಿ ಇಡಬೇಕಾಗುತ್ತೆ ಈ ರೀತಿಯಲ್ಲಿ. ಸ್ವಲ್ಪ ಕುಂಕುಮವನ್ನು ಹಾಕಿದ ನಂತರ ಇನ್ನೊಂದು ಎಲೆಯನ್ನು ಈ ರೀತಿಯಲ್ಲಿ ಮುಖಾಮುಖಿಯಾಗಿ ಇಡಬೇಕಾಗುತ್ತೆ. ಒಂದು ಹ ಮಡಿಕೆಯಲ್ಲಿ ಇಡಬೇಕಾಗುತ್ತೆ, ಮಣ್ಣಿನ ಮಡಿಕೆ ಅಥವಾ ಕುಡಿಕೆಯಲ್ಲಿ ಇಟ್ಟು ನೀವು ಸುಟ್ಟಂಥ ಮೂರು ಮಂತ್ರ ಬೀಜಾಕ್ಷರಗಳನ್ನ ಬರೆದು ಸುಟ್ಟಾದ ನಂತರ ವೀಕ್ಷಕರೇ ಆ ಮೂರು ಏಲಕ್ಕಿಯನ್ನು ಇದೇ ಮಣ್ಣಿನ ಮಡಿಕೆಯಲ್ಲಿ ಹಾಕಬೇಕಾಗುತ್ತೆ. ಈ ರೀತಿ ಹಾಕಿದ ನಂತರ ಕರ್ಪೂರದಿಂದ ವೀಕ್ಷಕರೇ ಸುಡಬೇಕಾಗುತ್ತೆ. ಈ ರೀತಿ ಮೊದಲಿಗೆ ಕರ್ಪೂರವನ್ನು ಸಿಂಪಡಿಸಿ. ಈ ರೀತಿ ಕರ್ಪೂರವನ್ನು ಸಿಂಪಡಿಸಿದ ನಂತರ ಸಂಪೂರ್ಣವಾಗಿ ವೀಕ್ಷಕರೇ ಕರ್ಪೂರದ ಕರ್ಪೂರವನ್ನು ಹಚ್ಚಿ ಇದರೊಳಗೆ ಬಿಡಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಈ ಒಂದು ವಿಧಾನ ಮಾಡಿ ನೋಡಿ ವೀಕ್ಷಕರೇ, ನೀವು ಅಂದುಕೊಂಡಂಥ ವ್ಯಕ್ತಿ ಯಾರೇ ಆಗಿರಲಿ, ಎಷ್ಟೇ ದುರ್ಬಲವಾಗಿರಲಿ, ಸಂಪೂರ್ಣವಾಗಿ ನಿಮ್ಮ ಹಸ್ತಕ್ಕೆ ನಿಮ್ಮ ಹತೋಟಿಗೆ ಬರ್ತಾರೆ, ನಿಮ್ಮ ಮಾತು ಮೀರಿ ಹೋಗೋದಿಲ್ಲ. ಹಾಗೆ ವೀಕ್ಷಕರೇ ನಾವು ನೀಡುವಂಥ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವೀಕ್ಷಕರೇ ಈ ಒಂದು ವಿಧಾನ ವೀಕ್ಷಕರೇ ಒಂದು ಒಳ್ಳೆ ಕಾರ್ಯಕ್ಕೆ ಬಳಕೆ ಮಾಡ್ಕೊಳ್ಳಿ. ಮಾಡುವಂಥ ದಿನ ವೀಕ್ಷಕರೇ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಮಾಡೋದು ತುಂಬ ಪ್ರಬಲ ಹಾಗೆ ಪವರ್ಫುಲ್ ಆಗಿರುತ್ತೆ ವೀಕ್ಷಕರೇ. ಮಾಡಿ ನೋಡಿ. ಏನಾದರೂ ಗೊತ್ತಾಗಲಿಲ್ಲ ಅಂದರೆ, ಏನಾದರೂ ಪ್ರಶ್ನೆ ಕೇಳಬೇಕು ಅಂತ ಇದ್ದರೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರು ಇಂಥ ಹತ್ತು ಹಲವಾರು ಸಮಸ್ಯೆಯಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ದರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.